ಅಜಯ್, ಒಂದು ಸುಸ ಎಲೆ ಅಡಿಕೆ ಕೊಡ್ತೀಯ? ಒಂದಿಟ್ಟು ಎಲೆನೋ ಎರಡು ಅಡಿಕೆ ಇಕ್ಕಿ ಕೊಡು. ಯಾಕ ಬಾಯಿ ಬಿಟ್ಟು ಕೊಟ್ಟುತ್ತೆ? ಒಂದಿಟ್ಟು ಎಲೆ ಅಡಿಕೆ ಹಾಕ್ಯಂತೀನಿ.
ನಿನಗೆ ಮಾನ ಮರ್ಯಾದೆ ಇದ್ರೆ ಸರಿ. ಅಲ್ಲ, ರೋಡ್ ಕಡೆಗೆ ಹೋಗಿ ಬಂದಿದ್ದಿ, ಅಂಗಡಿ ಮಂತಕ್ಕೆ ಹೋಗಿದ್ದಿ, ಒಂದು ಸುಸ ತರಕಾಗ್ತಿರ್ಲಿಲ್ಲ ಒಂದು 10 ರೂಪಾಯಿ ಎಲೆ ಅಡ್ಕೆನ? ಎಲ್ಲಿಲ್ಲ ಖಾಲಿ ಆಗ್ಯಾವ ಅಂತ ನಾನು ಆವಾಗಲೇ ಹೇಳಿದ್ನಿ, ತಿರುಗಿ ಎಲೆ ಅಡಿಕೆ ಕೊಡು ಅಂತಿ. ನನಗೆ ಬಾಯಿ ಪೆಟ್ಟು ಕೊಡ್ತಂಗೆ ಆಗ್ತೈತೆ. ಅವಾಗಿಂದ ಅಕ್ಕೆಮನ ಅಕ್ಕೆಮನ ಅಮ್ಮಂಗೆ ಆಗ್ತೈತಿ. ಎಲೆಲ್ಲ ಸುಮ್ಮನಾಗೆ ಇದ್ನಿ. ಹೋಗಿದ್ದೆಲ್ಲ ತರ್ಬೇಕಿಲ್ಲ ಅಂಗಡಿ ಮಂತಕ್ಕಿ?
ಬಿಡತ್ತ, ಆಮೇಲೆ ಹೋಗ್ನಲ್ಲ ತೀರ ತತ್ತೀನಿ. ಏನು ಸಾರು ಮಾಡಿದ್ದೀಯಾ?
ಇನ್ನು ಏನು ಸಾರು ಮಾಡಿಲ್ಲಪ್ಪ. ಅದನ್ನೇ ಯೋಚನೆ ಮಾಡ್ತಿದ್ದೆ, ಏನು ಸಾರು ಮಾಡೋಣ ಏನು ಸಾರು ಮಾಡೋಣ ಅಂತ ಅದನ್ನೇ ಯೋಚನೆ ಮಾಡ್ತಿದ್ದೆ. ಯಾಕೆ ಮಾಡೋಣ? ಹಾಂ, ಎತ್ತನ ಬದನೆಕಾಯಿ ಟಮಟೆ ಅದು ಸುಟ್ಟು ಕಿವ್ಸಾನೆ ಇದೊಂದು ಊಟಿಗೆ.
ಏ ತಗ್ಗೆತ್ತತ್ತ, ಅದ್ನ್ಯಾರು ಉಂಬ್ತಾರೆ? ಏ ಉಂಬಕ್ ಬರಲ್ಲ ಮತ್ತ, ಏನು ಬೇಡ. ಏ ಅದ್ನ ಉಂಬಕ್ಕಾಗಲ್ಲ ತಾಯಿ, ಯಾರು ಸೂಟ್ ಕ್ಯೂಸಿದ್ದು ಉಂಬಕ್ಕಾಗಲ್ಲ. ಮುದ್ಗತ್ತಲ್ಲಿ ಏನಿಲ್ಲ, ತೆಳ್ಳಗೆ ಸಾರಿದ್ದಂಗಿದ್ರೆ ಚಂದ.
ಏನು ನಮ್ಮ ನಿಂಗಟ್ಟೆನು ನಮ್ಮ ಮಾಮ ಹಿಂಗೆ ಮಾತಾಡ್ತಾ ಇದ್ದೀರಾ? ಏನು ಸಾರು ಮಾಡೋಣ ಅಂತ ಅಜ್ಜನ್ ಕೇಳ್ತಿದ್ದೆ ಕಣೆ ಲಸ್ಮಕ್ಕ. ಹ್ಞೂ, ಅತ್ತೆ ಅಜ್ಜ ಟಮಟೆಣ್ಣು ಬದನೆಕಾಯಿ ಸುಟ್ಟು ಕಿವಿಸ್ತೀನಿ ಅಂದರೆ ಅದ್ನ್ಯಾರು ಅಂತಾರೆ. ಮುದ್ದತ್ತಲ್ಲಿ ಅಜ್ಜಿಗೆ ಮುದ್ದಿಗೆ ಹಿಂಗೆ ಎದ್ದಂಗಿರ್ಬೇಕು ಸಾರು. ಹ್ಞೂ ಹ್ಞೂ ಎತ್ತನ ಕಾಳಿನ ಸಾರು ಅಂತದ್ದಾಗ್ಬೇಕು. ಈ ಅಜ್ಜದ ಅಂತದ್ ಬೇಕು ಕಣೆ ಲಸ್ಮಕ್ಕ. ಏ ನನಗೂ ಹೋಗತ್ತ ಸಾರಿನ ಚಿಂತೆ ಆಗೈತಿ. ಯಾಕೆ ಮಾಡೋಣ ಯಾಕೆ ಮಾಡೋಣ ಅಂತ ನನಗೂ ಇಡತಿನ ತಕ್ಕ ತಲೆ ಕೆಟ್ಟಂಗತ್ತೆ ಯಾತೂ ಇರಲಿಲ್ಲ. ಅದಕ್ಕೆ ಅದೇ ಬನ್ನಿ ಬತ್ತಿಯದಿಲ್ಲಿ ಇವರು ತಿಮ್ಮಜ್ಜಿರ್ವಲ್ದಾಗಿ ಅಳಸಿಂದೆಕಾಯಿನೂ ತೊಗರಿಕಾಯಿ ಬಿಟ್ಟೈತಂತ ಇಲ್ಲೇನಿ. ಕಿತ್ಕೊಂಬರೋನು ಸುಸ ಬತ್ತಿ. ಹಸೆ ಕಾಳು ಕಾಲ್ದಾಗೆ ಹಸೆ ಕಾಳು ತಿನ್ಬೇಕು.
ಹ್ಞೂ ಕಣಮ್ ಲಸ್ಮಕ್ಕ, ನಮ್ಮ ಮನ್ಯಾಗೆ ಬಾರಿ ಕಾಲೆಲ್ಲ ಮಾಡಿಲ್ಲ. ಎಂತಾರ ಎಲ್ಲರ ಮನ್ಯಾಗೂ ತೊಗರಿ ಕಳ್ಳುಳ್ಳಿ ಅಳಸಿಂದೆ ಕಳ್ಳುಳ್ಳಿ ಅಂತ ಮಾಡ್ತಾ ಇದ್ದಾರೆ. ನಮ್ಮ ಮನ್ಯಾಗೆ ಮಾಡೇ ಇಲ್ಲ.
ಉಂಕಣೆ ಉಂಕಣೆ ಲಸ್ಮಕ್ಕ, ಯಾತು ಇಲ್ಲ. ಇವಾಗ್ಗೂ ತೊಗರಿ ಕಳ್ವಳಿ ಅಲಸಿಂದೆ ಕಳ್ವಳಿ ಅಂದ್ರೆ ಬೋಲಿಷ್ಟ. ನಡಿಯೋದೆಲ್ಲ ಹೋಗೋಣ, ಕಿತ್ಕೊಂಬರೋಣ. ಬೈಗಾತು ಅವ್ರು ಇನ್ನೇನು ಮನೆ ಕಡೆಗೆ ಬಂದಿರ್ತಾರೆ. ಒಂದಿಟ್ಟು ತಂದು ರಪ್ಪನ ಅದು ಏಡತ್ತು, ಒಂದಿಟ್ಟು ಕಾಯಿ ತುರ್ಕೊಂಡು ಒಂದಿಟ್ಟು ಎಲ್ಲ ಮಿಷಿನಿಗೆ ಹಾಕ್ಯಂಬದು ಏಡತ್ತು. ನಡಿ, ರಪ್ಪನ ಖಾರ ರುಬ್ಕ್ಯಬೋದು. ಏನು ಹುಳಿ ಸಾರೇನು ರಪ್ಪನಾಗುತ್ತೆ? ಹಸೆ ಕಾಳಲ್ಲ ರಪ್ಪನ ಬೈತಾವೆ. ಒಣಗಿರೋ ಕಾಳಾಗಿದ್ರೆ ಬೇಯಲ್ಲ ಅನ್ಬೋದಾಗಿತ್ತು. ಹಸೆ ಕಾಳು ಜಲ್ದಿ ಬೇಯ್ತವೆ. ನಡಿ, ತೊಗರಿ ಕಾಳು ಹುಳಿ ಚೆನ್ನಾಗಿರುತ್ತೆ ಕಣಿ. ಇಂಥ ಚೆನ್ನಾಗಿರುತ್ತೆ ಹಂಗೇನೆ ತಂದಂದ್ರೆ ಬೀಡಿಸ್ಬೇಕು ಕಣಿ. ಬಿಡಿಸ್ ಮಾಡತ್ತೆ ಗೊತ್ತಾಗುತ್ತೆ. ಇವಾಗ ಒಂದು ಊಟಿಗೆ ಯೋಸ್ಬೇಕಾ? ಒಂದು ಈ ಸೈಸು ಒಂದು ಬಕ್ಸೆ ಸುಲ್ಕ ಮಾಡಿರೋರಿಬ್ರಳಿಗೆ. ಬಾ ಹೋಗೋಣ. ನಾನಕ್ಕೆ ಒಂದು ಈ ಸುಲ್ಕೊಂಡು ಕ್ಯೂಸಿ ಸಾರು ಮಾಡೋಣ, ಚೆನ್ನಾಗಿರುತ್ತೆ ಕ್ಯೂಸಿ ಸಾರು ಅಂತ ನಾನು. ಬೋಲ್ ಚೆನ್ನಾಗಿರುತ್ತೆ ಹಸೆ ಕಾಳಿನ ಕ್ಯೂಸಿ ಕ್ಯೂಸಾಂಬ್ರ ಎಂತ ಚೆನ್ನಾಗಿರುತ್ತೆ. ಅದಕ್ಕೇನೆ ಅದನ್ನಾದ್ರೂ ಮಾಡು, ಹುಳಿ ಆದ್ರೂ ಮಾಡು. ಮಾಮ್ಗೆ ಹುಳಿ ಆಗ್ಬೇಕು ಅಂತೀಯ, ಹುಳಿನೇ ಮಾಡುವಂತ. ಬಾ ಹೋಗೋಣ, ಕಿತ್ಕೊಂಬರೋಣ ಬಾ. ಹೊಸೆ ಕಾಳು ಕಾಲ್ದಾಗೆ ತಿನ್ಬೇಕು ಹಸೆ ಕಾಳು, ತೊಗರಿ ಕಾಳು, ಅಲಸಿಂದೆ ಕಾಳು. ಹಸೆ ಕಾಳು ತಿಂದರೆ ಟೊಮಟ ತಿನ್ನಂಗೆ ಆಗುತ್ತೆ ಹಂಗೇನೆ, ಎಂತ ಚೆನ್ನಾಗಿರ್ತವೆ. ಬಾ ಹೋಗೋಣ ಬಾ. ಕವರ್ ತರ ನೀನು ಲಸ್ಮಕ್ಕ?
ಏ ಹೋಗ್ರಿ, ಕವರ್ ಪವರ್ ಇಟ್ಕೊಂಡು ಹೋಗ್ಬೇಡ್ರಿ. ಹಂಗೆ ಶರ್ಮಕ್ಕೆ ಹಿಂದಕ್ಕೆ ಸಿಗಿಸ್ಕೊಂಬರ್ರಿ. ಒಟ್ಟು ಕವರ್ ಪವರ್ ತಗೊಂಡೋದ್ರಿ ಎಲ್ಗೆ ಎಲ್ಗೆ ಯಾತು ಯಾತು ಅಂತ ದಾರ್ಗುಂಟೆ ಕೇಳ್ತಾರೆ ಹೆಂಗಸ್ರು. ಸುಮ್ಮನೆ ಹೋಗ್ರಿ, ಹಿಂದೆ ಸೆರ್ಗ್ನಕ್ಕೆ ಹಿಂಗೆ ಹಾಕ್ಕೊಂಬೋರ್ರಿ.
ನಡಿ ಲಸ್ಮಕ್ಕ. ಕವರ್ ಏನು ಬೇಡ, ಕವರ್ ಹಿಡ್ಕೊಂಡೋದ್ರೆ ಒಟ್ಟುನು ಯಾಕೆ? ಹಿಂದಿಂಗ್ ಸೇರ್ಮಕ್ಕ ಹಾಕ್ಕೊಂಬರೋಣ ನಡಿ. ಇಲ್ಲೇ ಇರು ಅಜ್ಜ, ಎತ್ತು ಹೋಗ್ಬೇಡ. ಆಮೇಲೆ ನೀನು ಎಲ್ಲನೋ ಕುಕ್ರ ಶಮ ಅಂತ ಸೆಮಿ ನೀನು. ಇಲ್ಲೇ ಇರು ಮಂತಾಗ ಹಂಗ. ಅಲ್ಲಿ ಕೋಳಿ ಬರ್ತವೆ, ಕೋಳಿನೆಲ್ಲನ ಕೂಡು. ತಟ್ಟಿ ಹಾಕಿ ಮುಚ್ಚು, ಒಡೆಕೆಲ್ಲನ ಸೂಪರ್ ಸೀಲ್ ಹಾಕಿ ಆಮೇಲೆ ಹಾಕು ನೀನು. ಒಟ್ಟುನು ಕೊಳಕಾಪ್ರ ಮಾಡಬೇಡ.
ಸರಿ ಆಯ್ತು ಹೇಳು, ಹೋಗು. ಬಾ ಬಾ ಬಾ.
ಬರ್ರಿ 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 ಬರ್ರಿ, ಪಟ್ ಒತ್ತಾತ್, ಬರ್ರಿ ಬರ್ರಿ ಬರ್ರಿ, ಕುಕ್ಕ ಬರ್ರಿ ಗೂಡ್ನ ಕೆಲನ್.
ಇಲ್ಲ ಸಿನೆ ನಡಿ ಹಂಗೆ ಬಡಬಡನ. ಹ್ಞೂ, ಜೋತ್ ಬಿದ್ದೈತೆ ಅಂತ ಕಣಿ. ಎಲ್ಲ ಮಸ್ತಾ ತರ್ಕೊಂಬಂದಾರ ಹೆಂಗಸ್ರು. ಅಯ್ಯೋ, ಹಸೆಕಾಳು ಸಿಕ್ಕಿರ್ ಬಿಡ್ತಾರೆ. ಯಪ್ಪ, ಹಸೆಕಾಳು ಅಂದ್ರೆ ಎಂತಾರ್ಗೋ ಸಿರಿ, ಎಂತಾರ್ಗೋ ಹಸೆಕಾಳಿನ ಸಾರು ಅಂದ್ರೆ ಬೋಲಿಷ್ಟ. ಹ್ಞೂ, ಎಲ್ಲ ಮಸ್ತ ತರ್ಕೊಂಬಂದಳ್ ಕಣಿ. ಮಗಳು ಏಳು ಬೇರೆ ಬಂದ್ಲು. ಬತ್ತೀನಿ ಮಂಜಕ್ಕ? ಎಲ್ಲಿಲ್ಲ ಲಸ್ಮಕ್ಕಯ್ಯ? ಏ, ಇಲ್ಲೇ ಒಂದೆರಡು ತಿಮ್ಮಜ್ಜಿರಾಗಿ ಒಂದೆರಡು ತೊಗರಿ ಕಾಳು ಕಿತ್ಕೊ ಬರೋಣ ಅಂತ. ಹ್ಞೂ, ಬಾ ಹೋಗೋಣ, ಕಿತ್ಕೊಂಬರೋಣ. ಹ್ಞೂ, ಬಾ ಹೋಗೋಣ. ನಾನು ಹಸೆಕಾಳು ತಿಂದಿಲ್ಲ, ಕಿತ್ಕೊಂಬರೋಣ ಅಂತ ಅನ್ಕೊಂತಿದ್ದೆ. ಬಾ ಹೋಗೋಣ, ಕಿತ್ಕೊಂಬರೋಣ ಬರ್ರಿ. ಹ್ಞೂ, ಇಟ್ಟತ್ ನಾವು ಹೋದ್ರೆ ಯಾರು ಇರಲ್ಲ. ಒಂದಿಟ್ಟು ಈಗ 6 ಗಂಟೆಗೆ ಬೇರೆ ಕತ್ಲಾಗುತ್ತಾ ಹೊತ್ತು ಬಟ್ಟೆ ಹೋಗಿರ್ತಾರೆ. 5 ಗಂಟೆ 5:30ಗೆ ಏನು ಅಂತ ಹೋಗಿರ್ತಾರೆ. ಬರ್ರಿ, ಕಿತ್ಕೊಂಬರೋಣ ರಪ್ಪನ ಹೋಗಿ. ಏ, ಕಂಡರ್ ಹೊಲ್ದ್ಗೊಳಕ್ ಬಂದು ಕೈ ಇಕ್ಕಂಗೇನೆ ಬೈಯೋದಂಗೆ ಆಗುತ್ತೆ ತಾಯಿ. ಅವ್ರು ಎಲ್ಲಿ ಬರ್ತಾರೋ ಏನೋ ಅಮ್ಮಂಗಾಗುತ್ತೆ. ಅವಳಲ್ಲಿ ಯಾರೇ ಇದ್ದಾರೆ? ಓ, ಏಳು ಪುಟ್ಟಮ್ಮ. ಅಯ್ಯ, ಪುಟ್ಟಮ್ಮಂದವಳು ಕಣಿ. ಇವಳು ಆನೆ ಕಿತ್ಕೊಂಡು ಹೋಗಕ್ಕೆ ನೋಡು, ಒಬ್ರಿಗೆ ಹೇಳಿಲ್ಲ, ಅವಳು ಒಬ್ಳೇ ಬಂದ್ಬಿಟ್ಟವಳೆ ನೋಡು. ಯಾರವರು ಅಲ್ಲಿ ತೊಗರಿಕಾಯಿ ಅಳಸಿಂದಕಾಯಿ ಕಿತ್ಕೊಂಬರ್ ಯಾರು? ಅಯ್ಯೋ ಲಸ್ಮಕ್ಕ, ನೀನೇ ಯಪ್ಪ, ನನಗೆಲ್ಲ ನಾ ತಿಮ್ಮಜ್ಜಿ ಬಂದ್ಲೇನಪ್ಪ ಮಂಗಾಗ್ಬಿಡ್ತು ಹೋಗತ್ತ. ಹಾಂ, ನಾನು ಸಾರು ಯಾತಿರ್ಲಿಲ್ಲ, ಕಿತ್ಕೊಂಡು ಹೋಗೋಣ ಅಂತ ಬಂದು. ಹ್ಞೂ, ನೀವು ಮೂವರು ಬಂದೇ ಇದ್ರ ಬರಿ ಬರಿ ಕಿತ್ಕ ಬರಿ, ಮಸ್ತಾ ಜೋತ್ ಬಿದ್ದೈತಿ ತೊಗರಿಕಾಯಿ ಅಂತೂ ಜೋತೈತಿ. ಹ್ಞೂ, ಅಳಸಿಂದೆಕಾಯಿ ತೊಗರಿಕಾಯಿ ಏ ಬಿಡು, ಮಸ್ತ ಬಿಟ್ಟೈತೆ ಕಣಿ, ಬರ್ರಿ ಕಿತ್ಕ ಬರ್ರಿ. ಆಹಾಹಾ, ಇವಳು ಪುಟ್ಟಿ ಏಳು ಬಂದೇ ಇಲ್ಲ. ಏಳು ಬಂದಿದ್ರೆ ನಾವು ಗೊತ್ತಿರ್ಲಿಲ್ವೇನಿ? ಬಾ, ಹಿಂಗೆ ತೊಗರಿಕಾಯಿ ಕಿತ್ಕೊಬರಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ನಾವು ಓದ್ತಿದ್ವಿ ಕಿರಾನ. ಹ್ಞೂ, ಅಯ್ಯೋ ಅಯ್ಯಯ್ಯಪ್ಪ, ಹೆಂಗೈತೆ ತಾಯಿ ಹಂಗೆ ತೊಗರಿಕಾಯಿ ಒಂದು ಉಳಿಲ್ಲ ಏನಿಲ್ಲ ಹಂಗೇನೆ ಬೋಲ್ ಚೆನ್ನಾಗೈತಿ. ಕಾಳನ್ನು ದಪ್ಪ ಇದಾವಲ್ವೇ ನಿಂಗಜ್ಜಿ? ಹ್ಞೂ, ಚೆನ್ನಾಗಿದ್ದಾವೆ. ಮುಂದೆನೆ ಕಿತ್ಕೊಂಬದ್ ಬೇಡ, ಆತಾತ ಹೋಗೋಣ ನಡೀರಿ. ಒಂದಿಷ್ಟು ಹಿಂದಕ್ಕೆ ಹೋಗಿ ಕಿತ್ಕೊಂಬ. ಇಲ್ಲೇ ಮುಂದೆನೆ ಕಿತ್ಕೊಂಡ್ರೆ ಬೈಕೆಂಬ್ತಾರೆ, ಅಲ್ಲಡ್ಯಾರ ಬಂದು ಎಲ್ಲಾನ ಕಿತ್ಕೊಂಡು ಹೋಗ್ಯಾವ್ರಿ ಅಂತ ಹೇಳಿ ಬೈಕೆಂಬ್ತಾರೆ. ಹ್ಞೂ, ಅಕ್ಕೇನೆ ನಡಿ, ಒಂದಿಟ್ಟು ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗಿ ಕಿತ್ಕೊಂಬನ ಲಸ್ಮಕ್ಕ. ನಾನು ಅದಕ್ಕೆ ಅತ್ಲಾಗ ಹೋಗಿದ್ದೆ. ಹ್ಞೂ, ಅತ್ಲಾಗ ಹೋಗೋಣ ಅನ್ಕೊಂಡು ಇನ್ನೊಂದು ಸುಸ ಅತ್ಲಾಗ ಇನ್ನೂ ಸಖತ್ತಾಗೈತಲ್ಲಿ. ಹ್ಞೂ, ಹೋಗೋಣ ಅನ್ಕೊಂಡೆ. ಇಲ್ಲಿಂದ ಎಳೆದೈತೆ, ಆ ಕಡೆ ಚೆನ್ನಾಗೈತೆ ಕಣಿ ಲಸ್ಮಕ್ಕ. ನನಗೆ ಹಂಗೆ ಬೈವದಂಗಾತು, ಅದಕ್ಕೆ ಅತ್ತ ಹೋಗ್ಲಿಲ್ಲ ನಾನು. ನಡೀರಿ, ಒಂದಿಟ್ಟು ಮುಂದಕ್ಕೆ ಹೋಗೋಣ ಆತಾತನ ನಡಿ. ಉಳ್ಳ ಬಂದಿದ್ದೀವಿ, ರಪ್ಪ ಕಿತ್ಕೊಳ್ರಿ. ಹ್ಞೂ, ಹೋಗೋಣ ಕಿತ್ಕೊಂಡು. ಚೆನ್ನಾಗೈತೆ ಹಸೆಕಾಳಿನ ಸಾರು, ಬೋಲ್ ಚೆನ್ನಾಗಿರುತ್ತೆ. ತೊಗರಿ ಕಾಳು ಹುಳಿ ಅಂತೂ ಬಿಡತ್ತೆ. ಮುದ್ಗು ತೊಗರಿ ಕಾಳು ಹುಳಿಗೂ ಎರಡು ಆಲೂಗಡ್ಡೆ ಎರಡು ಬದನೆಕಾಯಿ ಹಾಕಿ ಮಾಡಿರಿ, ಹಂಗೆ ನಿಮ್ಮ ಮಟನ್ ಸಾರಾಗಿರುತ್ತೆ. ನಮ್ಮ ಅಜ್ಜಿಗೆ ಹಸಿಕಾಳು ಸಾರು ಅಂದರೆ ಉಮ್ತಾನ ಉಮ್ತಾನ ಅನ್ಬೇಡ್ಕಣಿ. ಹ್ಞೂ, ಅವ ಅಜ್ಜಿಗೆ ಆಗ ಅಂತ ಕಾಳು ಸಾರು ಆಗಬೇಕು. ಹ್ಞೂ, ಮುದ್ದೆ ಕುಕ್ಕೊಂಡು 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 ಉಂಡು ಬಿಡ್ತಾನೆ ಅವ ಅಜ್ಜ. ನಾವು ಒಂದು ಸೂಸ ಇಟ್ಕೊಂತೀವಿ ಅಮ್ಮ, ಅವ ಅಜ್ಜಿಗೆ ಎರಡು ಸೌಟ್ ಸಾರು ಬಿಟ್ರು ಸಾಲು ಕಣಿ. ಹ್ಞೂ, ಹಂಗೆ ಉಮ್ತಾನೆ, ಬೋಲು ಉಮ್ತಾನ ಕಣಿ ನಮ್ಮ ಅಜ್ಜ ಹಸಿಕಾಳು ಸಾರ್ನಾಗೆ ಲಸ್ಮಕ. ಅಯ್ಯೋ, ಎಂತಾಗ ಇಷ್ಟ ಹೇಳು ಉಮ್ತಾರೆ. ಹ್ಞೂ, ನೀನೇ ನಮ್ಮ ಮಾಮುನೇ ನಂಗೆ ಉಮ್ತಾನೆ ಉಮ್ತಾನೆ ಅಂತಿ. ಹ್ಞೂ, ಹಸಿ ಕಾಳು ಸಾರು ಅಂದರೆ ಎಂತಾರ್ಗು ಇಷ್ಟ, ಉಮ್ತಾರೆ. ಹ್ಞೂ, ಉಮ್ದ ಏನಮ್ಮ, ತೊಗರಿ ಕಾಳು ಹುಳಿ ಚೆನ್ನಾಗಿರುತ್ತೆ, ಹಸೆ ಕಾಳು ಟೊಮ್ಟೊ ತಿಂದಂಗಾಗುತ್ತೆ, ಹಂಗೇನೆ ತಿಂತಾರೆ. ಹ್ಞೂ, ನಡಿ, ಒಂದು ಸಾತಾಗ ಹೋಗ ನಡೀರಿ ಮುಂದಕ್ಕೆ.
ಈಗ ಹಿಂಗೆ ಸೆಂದಿ ಒಳಗೆ ಬಂದು ಕಿತ್ಕೋಬೇಕು. ಹ್ಞೂ, ಹಂಗಾದ್ರೆ ಗೊತ್ತಾಗಲ್ಲ. ಹ್ಞೂ, ಅಲ್ಲೇ ಕಿತ್ಕೊಂಡ್ರೆ ಗೊತ್ತಾಗುತ್ತೆ. ಈ ಕಡೆ ಚೆನ್ನಾಗಿ ಬೋಲ್ತೈತೆ ಕಣೆ ಒಂದಿಟ್ಟು, ಆಲೆ ಮಾಗೈತಿ. ಇನ್ನು ಒಣಗ್ಬಿಡ್ತಾರೆ ಅನ್ಸುತ್ತೆ, ಒಣಗ್ಬಿಟ್ಟು ಬಡಿತಾರೆ ಅನ್ಸುತ್ತೆ ಅಲ್ವೇ, ಕೊಯ್ತಾರೆ ಏನೋ. ಹ್ಞೂ, ಒಣಗಿರೋ ಅಂತ ಕಿತ್ಕೋಬೇಡ. ಹ್ಞೂ, ಹಸಿ ಹಸಿ ಕಿತ್ಕ, ಮಾಗೈ ಚೆನ್ನಾಗೆ ಹಸಿ ಹಸಿದ್ ಕಿತ್ಕ. ಹಿಂಗೆ ಮಾಗಿರೋ ಕಾಳು ಆಗ್ಬೇಕು, ಎಳೆ ಕಾಳಾದ್ರೆ ಚೆನ್ನಾಗಿರಲ್ಲ ಸಾರು. ಹ್ಞೂ, ಈಗ ಹಿಂಗೆ ಆಗಿರೋ ಕಾಳು ಆಗ್ಬೇಕು, ಚೆನ್ನಾಗಿರ್ತವೆ. ಪುಟ್ಟಂತ ಏನಕ್ಕೆ ಕಿತ್ಕೊಂಡಿದ್ದೀಯೇನೋ, ನನಗೊಂದು ಸುಸ ಕಿತ್ಕೊಂಡು ಕೊಡು. ಹ್ಞೂ, ಆವಾಗಿಂದ ಕಿತ್ಕೊಂಡಿದ್ದೀಯ. ಇಲ್ಲ ಕಣೆ ಲಸ್ಮಕ್ಕ, ಏ ನಾನಿನ್ನ ಇಲ್ಲಡಿ ವಾ ಇನ್ನ ಬಂದು ಹಿಂಗೆ ಕೈ ಇಕ್ಕಿ ಒಂದು ಎರಡು ಇಡಿ ಕಿತ್ಕೊಂಡೆ ನಮ್ಮ ಅಷ್ಟೇನಿ. ನಾಡಕ್ಕೆ ನೀವು ಬಂದು ನನಗೆ ಯಾರೋ ಬಂದರು ಅಂತ ಬೈವದಂಗಾತು. ನಾನು ಅದಕ್ಕೆ ಅತ್ಲ ಮಾರಿಗೆ ಹೋದಿ. ಹ್ಞೂ, ನೀವು ಯಾವ ಮಾತಾಡಿರ, ಓ ಲಸ್ಮಕ್ಕಾರು ಕಿತ್ಕೊಂಡು ಹೋಗಕ್ಕೆ ಬಂದವ್ರೆ ಅಂತ ಹೇಳಿ ಅದಕ್ಕೆ ನಾನು ಸುಮ್ಮನೆ. ಹ್ಞೂ, ಚೆನ್ನಾಗಿದ್ದಾವಲ್ವಿ, ಹೆಂಗೆ ಬಿಟ್ಟೈತೆ ತಾಯಿ ಕೇಳ್ತಿ ಮಜ್ಜಿರವ ಹಂಗೇನಿ. ಹ್ಞೂ, ಹೆಂಗೆ ಬಿಟ್ಟೈತೆ ತೊಗರಿಕಾಯಿ ಅಂತನೂ. ನಾವಂತೂ ವರ್ಷ ವರ್ಷ ಇವ್ರು ಹೊಲ್ದಾಗ್ಲವ ಕಿತ್ಕೊಂಡು ಹೋಗೋದೆ ಕಣೆ, ಅಳಸಿಂದೆಕಾಯಿ ತೊಗರಿಕಾಯಿ ಬರೀ ಇಲ್ಲಿ ಕಿತ್ಕೊಂಡು ಹೋಗೋದೇನಿ. ಹ್ಞೂ, ಎಲ್ಲ ಹಾಕ್ತಾಳೆ ವಜ್ಜಿ ಅಂದ್ರೆ ಅಳಸಿಂದೆಕಾಯಿ ತೊಗರಿಕಾಯಿ ಎಲ್ಲ ಹಾಕ್ತಾಳೆ. ಹ್ಞೂ, ತೊಗರಿಕಾಳು ನೋಡಿ ಮನೆಗೆ ಮಸ್ತಾಗಿ ಹಾಕ್ತಾ ಬೆಳಕಾಳು ಹಂಗೆ ಹಾಕದಿ ವಜ್ಜಿ. ಹ್ಞೂ, ಎಲ್ಲ ಮಾಡ್ತಾರಲ್ಲ ಬ್ಯಾಸೆ ಅವ್ರ ಮನೆಯಾಗೆ, ಇನ್ನೇನು ಎಲ್ಲೂ ಹೋಗಲ್ಲ, ಎಲ್ಲ ಹೊಲ್ದಾಗ ಬದುಕೊಂಡರು ಅಕ್ಕಿ. <laughs> ಹೋದ ವರ್ಷ ಹಂಗೆ ಕಣೆ ಕಿತ್ಕೊಂಡು ಹೋಗಕ್ಕೆ ಬಂದಿದ್ವಿ, ಅವಳು ತಿಮ್ಮಿ ಬಂದ್ಬಿಟ್ಲು. ಏ ಕಿತ್ಕೊಂಡು ಹೋಗ್ತೀರಾ ಹಿಂಗೆ ಹಿಂಗೆ ಅಂತ ಹೇಳಿ ಏ ನಂಗೆ ಬಾಯಿಗೆ ಬಂದಂಗೆ ಮಾತಾಡಿಲ್ ಕಣೆ, ಅಲ್ವೇನೇ ಲಸ್ಮಕ್ಕ? ಹ್ಞೂ, ಹೋದ ವರ್ಷ ಅದು ಮಾತಾಡ್ತದು ತಿಮ್ಮಿ. ಹ್ಞೂ, ಬಂದ್ರು ಬರುತ್ತೀರ ಬಂದ್ರು ಹೇಳೋದು. ಹ್ಞೂ, ಬೋರಲ್ಲಿ ಹೇಳಲ್ಲ, ಕತ್ಲಾತು, ರಪ್ಪನ್ ಕತ್ಲಾಗುತ್ತಲ್ಲ, ಬೋರಲ್ಲ. ಹ್ಞೂ, ಕಿತ್ಕೊಳ್ರಿ ಸುಮ್ಮನೆ ಒಂದು ಸೆತ್ತೆ ಕಿತ್ಕೊಳ್ರಿ, ಎರಡು ಊಟ ಮಾಡಂಗೆ ಕಿತ್ಕೊಂಡು ಹೋಗೋದು ಕಿತ್ಕೊಂಡು ಹೋಗ್ತೀವಿ ಏನು. ಹ್ಞೂ, ಮತ್ತು ನಾನು ತಾಣ ಸುಲ್ದಿಕ್ಕೊಂಡು ಅವರು ನಮ್ಮ ಮನೆ ತಾಗಿ ಫ್ರಿಡ್ಜ್ ಐತಲ್ಲ, ಭಾಗ್ಯಮ್ಮ ಫ್ರಿಜ್ನಾಕೆ ಕೊಡ್ತೀನಿ. ಹ್ಞೂ, ಭಾಗ್ಯಮ್ಮ ಫ್ರಿಜ್ನಾಕೆ ಕೆಳೆ ಅಂತ ಹೇಳಿ ಭಾಗ್ಯಮ್ಮ ಫ್ರಿಜ್ನಾಗ ಕೊಟ್ಟು ಒಂದು ಎರಡು ಮೂರು ಊಟ ಮಾಡ್ತೀನಿ, ಕಾಳು ಸುಲ್ದಿಕ್ತೀನಿ. ಹ್ಞೂ, ಸುಲ್ದಿಕ್ಕಿ ಮಾಡ್ತೀನಿ. ಹೆಂಗಸೆಲ್ಲನ ತೊಗರಿಕಾಯಿ ಕಿತ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ಕಾಲ್ದಾಗೆ ಎಲ್ಲ ತೊಗರಿಕಾಯಿ ಅಲಸಂದೆಕಾಯಿ ಬಿಡುತ್ತೆ ಅಂತೇಳಿ ಕಿತ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ಹ್ಞೂ, ನೀವು ಹಿಂಗೆ ಹಿಂದನ ಕಿತ್ಕೊಂಡ್ಬಂದಿದ್ರೆ ನಿಮಗೂ ಇಷ್ಟನೇ ಹೆಸರು ಕಾಳು ಸಾರು ಅಂದರೆ? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.